ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಕಥಾ ಸಂಚಿಕೆಯಲ್ಲಿ ನಾವು ನರನಾರಾಯಣರು ಇವರ ಬಗ್ಗೆ ತಿಳಿದುಕೊಳ್ಳೋಣ. ಹಿಂದೆ ವಜ್ರಗಿರಿ ಎಂಬ ಪಟ್ಟಣವನ್ನು ದಂಭೋದ್ಭವನೆಂಬ ರಕ್ಕಸನು ಆಳುತ್ತಿದ್ದನು. ಅವನು ಒಂದು ವಿಚಿತ್ರವಾದ ವರವನ್ನು ಪಡೆದಿದ್ದನು. ಆ ವರದ ಪ್ರಕಾರ ಅವನ ದೇಹಕ್ಕೆ 1000 ಕವಚಗಳು ಇದ್ದವು. ಯಾರೇ ಆದರೂ ಅವನಲ್ಲಿ ಏಕಕಾಲದಲ್ಲಿ 1000 ವರ್ಷ ಯುದ್ಧ ಮಾಡುತ್ತಾ ಇರಬೇಕು. ಅದೇ ಕಾಲದಲ್ಲಿ ತಪಸ್ಸನ್ನು ಮಾಡುತ್ತಿರಬೇಕು. ಕೊನೆಗೆ ಆ ವ್ಯಕ್ತಿ ಸಾಯಬೇಕು. ಆಗ ಅವನ ಒಂದು ಕವಚ ಕಳಚಿ ಬೀಳುತ್ತದೆ. ಹೀಗೆ 1000 ಕವಚಗಳು ಕಳಚಿ ಬಿದ್ದ ಮೇಲೆ ಅವನಿಗೆ ಮರಣ. ಆದುದರಿಂದ ಅವನಿಗೆ ಸಹಸ್ರ ಕವಚನೆಂದು ಹೆಸರಿತ್ತು. ಸಹಸ್ರ ಕವಚನು ಸ್ವರ್ಗವನ್ನು ಸ್ವಾಧೀನಪಡಿಸಿ ಲೋಕಕಂಟಕನಾಗಿ ಮೆರೆಯುತ್ತಿದ್ದನು. ಆಗ ದೇವತೆಗಳ ದೂರನ್ನು ಆಲಿಸಿದ ಶ್ರೀಹರಿ ತನ್ನ ಅಂಶದಿಂದಲೇ ನರನಾರಾಯಣರನ್ನು ಸೃಷ್ಟಿಸಿ ಅವನನ್ನು ಕೊಲ್ಲುತ್ತೇನೆಂದು ದೇವತೆಗಳಿಗೆ ಅಭಯ ಕೊಡುತ್ತಾನೆ. ಮುಂದೆ ನರನಾರಾಯಣರು ಹುಟ್ಟಿ ಬದರಿಕಾಶ್ರಮದಲ್ಲಿ ತಪಸ್ಸನ್ನು ಮಾಡುತ್ತಿರುವಾಗ ಅವರ ತಪಸ್ಸನ್ನು ಕೆಡಿಸಲು ದೇವೇಂದ್ರನು ಒಂದಷ್ಟು ಅಪ್ಸರೆಯರನ್ನು ಕಳಿಸುತ್ತಾನೆ. ಅಪ್ಸರೆಯರ ಉಪಟಳದಿಂದ ಬೇಸತ್ತ ನರನಾರಾಯಣರು ತಮ್ಮ ತೊಡೆಯನ್ನು ಕೆರೆದಾಗ ಅಪ್ರತಿಮ ರೂಪವತಿಯಾದ ಊರ್ವಶಿಯ ಸೃಷ್ಟಿಯಾಗುತ್ತದೆ. ಊರ್ವಶಿಯ ರೂಪವನ್ನು ನೋಡಿದ ಅಪ್ಸರೆಯರು ಮತ್ಸರದಿಂದ ಅಲ್ಲಿಂದ ಓಡಿ ಹೋಗುತ್ತಾರೆ. ಹೀಗೆ ಊರ್ವಶಿ ಬದರಿಕಾಶ್ರಮದಲ್ಲೇ ಉಳಿಯುತ್ತಾಳೆ. ಅದೇ ಸಮಯದಲ್ಲಿ ಶ್ರೀಹರಿಯ ಪ್ರೇರೇಪಣೆಯಂತೆ ನಾರದರು ಸಹಸ್ರ ಕವಚನ ಆಸ್ಥಾನಕ್ಕೆ ಬಂದು ಲೋಕೋತ್ತಮ ಸುಂದರಿಯಾದ ಊರ್ವಶಿ ಎಂಬ ಹೆಣ್ಣು ಬದರಿಕಾಶ್ರಮದಲ್ಲಿ ಬೆಳೆಯುತ್ತಿದ್ದಾಳೆ. ಅವಳು ನಿನಗೆ ಯೋಗ್ಯಳಾದ ಕನ್ಯೆ, ಅವಳನ್ನು ವರಿಸು ಅಂತ ಹೇಳಿ ಹೋಗುತ್ತಾರೆ. ಸಹಸ್ರ ಕವಚ ಬದರಿಕಾಶ್ರಮಕ್ಕೆ ಬಂದು ಊರ್ವಶಿಯಲ್ಲಿ ತನ್ನನ್ನು ಮದುವೆಯಾಗುವಂತೆ ಕೇಳಿಕೊಳ್ಳುತ್ತಾನೆ. ಆಗ ಊರ್ವಶಿ ತನ್ನ ತಂದೆಯವರಲ್ಲಿ ಅಪ್ಪಣೆ ಪಡೆದರೆ ನಾನು ವಿವಾಹವಾಗಲು ಸಿದ್ಧ ಅನ್ನುತ್ತಾಳೆ. ಅಪ್ಪಣೆ ಪಡೆಯಲು ಸಹಸ್ರ ಕವಚ ನರನಾರಾಯಣ ಬಳಿಗೆ ತೆರಳಿ ಅವರನ್ನು ಮಾತನಾಡಿಸಿದರೂ ತಪಸ್ಸಿನಲ್ಲಿ ಮಗ್ನರಾದ ಅವರು ಮಾತನಾಡುವುದಿಲ್ಲ. ಇದರಿಂದ ಕೋಪಗೊಂಡ ಸಹಸ್ರ ಕವಚ ಅವನ ಎದೆಗೆ ಒದೆಯುತ್ತಾನೆ. ಆಗ ತಪಸ್ಸಿನಿಂದ ಎದ್ದ ನರನು 1000 ವರ್ಷ ಸಹಸ್ರ ಕವಚನಲ್ಲಿ ಯುದ್ಧ ಮಾಡಿ ಅವನ ಒಂದು ಕವಚವನ್ನು ಸೀಳಿ ಸತ್ತು ಬೀಳುತ್ತಾನೆ. ಆಗ ತಪಸ್ಸು ಮಾಡುತ್ತಿದ್ದ ನಾರಾಯಣನು ಎದ್ದು ತಪೋಬಲದಿಂದ ನರನನ್ನು ಬದುಕಿಸಿ ತಪಸ್ಸಿಗೆ ಕುಳ್ಳಿರಿಸಿ ತಾನು ಆ ರಕ್ಕಸನೊಡನೆ 1000 ವರ್ಷ ಯುದ್ಧ ಮಾಡಿ ಅವನ ಇನ್ನೊಂದು ಕವಚವನ್ನು ಹರಿಯುತ್ತಾನೆ. ಹೀಗೆ ಆವರ್ತನ ಪ್ರಕಾರ ನರನಾರಾಯಣರು ಅವನ 999 ಕವಚಗಳನ್ನು ಹರಿದಾಗ ಸಹಸ್ರ ಕವಚನಿಗೆ ಜ್ಞಾನೋದಯವಾಗುತ್ತದೆ. ಕ್ಷಣಭಂಗುರವಾದ ಪ್ರಪಂಚ, ಸ್ವಪ್ನ ಸದೃಶವಾದ ಬದುಕು, ಅಶಾಶ್ವತ ದೇಹಕ್ಕಾಗಿ ಹೋರಾಟ ವ್ಯರ್ಥವೆಂದು ತಿಳಿದು ನರನಾರಾಯಣರಿಗೆ ಶರಣಾಗಿ ತನಗೆ ಮೋಕ್ಷ ಕೊಡಬೇಕೆಂದು ಬೇಡಿಕೊಳ್ಳುತ್ತಾನೆ.
ಆಗ ನರನಾರಾಯಣರು ಕರುಣೆ ತೋರಿ ಉಳಿದ ಒಂದು ಕವಚವನ್ನು ಮುಂದಿನ ಜನ್ಮದಲ್ಲಿ ತಾವೇ ಕೃಷ್ಣಾರ್ಜುನರಾಗಿ ಹುಟ್ಟಿ ಕರ್ಣನಾಗಿ ಹುಟ್ಟಲಿರುವ ಸಹಸ್ರ ಕವಚನ ಕೊನೆಯ ಕವಚವನ್ನು ಹರಿದು ಅವನಿಗೆ ಮೋಕ್ಷ ಕರುಣಿಸುತ್ತೇನೆ ಅಂತ ಅಭಯ ಕೊಡುತ್ತಾರೆ. ಇಂದಿನ ಕಥಾ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.